ಕೋಲಾರದಲ್ಲೇ ನಡೀತಿರುವಂತಹ ಹೈಡ್ರಾಮದ ಬಗ್ಗೆ ನಿಮಗೆ ಕ್ಷಣ ಕ್ಷಣದ ಅಪ್ಡೇಟ್ ಅನ್ನ ನೀಡ್ತಾ ಇದ್ವಿ. ಈಗ ಪ್ರಮೋದ್ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಮತ್ತೆ ಪ್ರಮೋದ್, ಈಗ ಬಹಳಷ್ಟು ಡೆವಲಪ್ಮೆಂಟ್ಗಳು ಗಮನಿಸ್ತಾ ಇದ್ದೀವಿ ಕಾಂಗ್ರೆಸ್ನಲ್ಲಿ. ಈಗ ಮುನಿಯಪ್ಪ ಅವರು ಕೂಡ ನಿಮ್ ಜೊತೆನೇ ಇದ್ದಾರೆ. ಏನೇನ್ ಆಗ್ತಾ ಇದೆ ಸದ್ಯಕ್ಕೆ, ಮುಂದೇನು what next ಅನ್ನೋದು?
ಅವಿನಾಶ್, ಕೋಲಾರ ಕಾಂಗ್ರೆಸ್ ವಿಚಾರ ಅಥವಾ ಕೋಲಾರ ಕಾಂಗ್ರೆಸ್ ಟಿಕೆಟ್ ವಿಚಾರ ಕಾಂಗ್ರೆಸ್ ಪಕ್ಷದಲ್ಲಿ ಕಗ್ಗಂಟಾಗ್ತದೆ. ಪ್ರಮುಖವಾಗಿ ಈಗ ನೋಡ್ತಾ ಇದ್ದೀವಿ, ಅದರಲ್ಲೂ ಕೂಡ ಸ್ಪೀಕರ್ ಕಚೇರಿ ಮುಂಭಾಗ, ಸಭಾಪತಿಗಳ ಕಚೇರಿ ಮುಂಭಾಗ ದೊಡ್ಡ ಹೈಡ್ರಾಮಾ ನಡೀತಾ ಇದೆ. ಕೆಲ ಪರಿಷತ್ನ ಸದಸ್ಯರು ಯಾರಿದ್ದಾರೆ ರಾಜೀನಾಮೆ ಕೊಡ್ತೀವಿ ಅನ್ನುವಂಥ ಮಾತನ್ನ ಕೂಡ ಹೇಳ್ತಿದ್ದಾರೆ. ಆದರೆ ಅಂತಿಮವಾಗಿ ಇದು ರಾಜೀನಾಮೆ ಆಗಿರುತ್ತೆ ಅಥವಾ ಕೇವಲ ಟ್ಯಾಕ್ಟಿಕ್ಸ್ ಆಗಿರುತ್ತೆ, ಅದೆಲ್ಲವೂ ಕೂಡ ದೊಡ್ಡ ಪ್ರಶ್ನೆ. ನಾವು ಒಂದು ವರ್ಷನ ನೋಡಿದ್ವಿ, ಅಂದ್ರೆ ಕೇವಲ ಪರಿಷತ್ನ ಸದಸ್ಯರು ಅವ್ರು ಆಡಿರುವಂಥ ಮಾತುಗಳು ಅಥವಾ ಅವ್ರು ಹೇಳ್ತಾ ಇರುವಂಥ ವಿಚಾರಗಳನ್ನ ಕೇಳಿದ್ವಿ. ಈಗ ನಮ್ಮ ಜೊತೆಗೆ ನೇರವಾಗಿ ಮುನಿಯಪ್ಪನವರೇ ಜಾಯ್ನ್ ಆಗ್ತಾರೆ. KH Muniyappa ಅವ್ರ ಜೊತೆಗೆ ಮಾತಾಡೋಣ. ಮುನಿಯಪ್ಪನವ್ರು ಈಗಾಗಲೇ
ಮೆಲ್ವಿನ್ ಲಿವಿಸ್ ಹಂದಿ ಸಾಕಾಣಿಕೆ ಮಾಡಿ ವರ್ಷಕ್ಕೆ 1 ಕೋಟಿ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
ಎಸ್, ಪ್ರಮೋದ್ ಮಾಹಿತಿಯನ್ನು ನೀಡ್ತಾ ಇದ್ರು. ಮುನಿಯಪ್ಪ ಕೂಡ ನಮ್ಮ ಜೊತೆನೆ TV9 ಜೊತೆ ಇದ್ದಾರೆ ಸಂಪರ್ಕದಲ್ಲಿ. ಭೈರತಿ ಸುರೇಶ್ ಅವರ ಎಂಟ್ರಿಯ ಬಳಿಕ ಒಂದಷ್ಟು ಚಿತ್ರಣ ಚೇಂಜ್ ಆಗಿದೆ. ಯಾವುದೇ ಕಾರಣಕ್ಕೂ ಟಿಕೆಟ್ ಅನ್ನ ಮುನಿಯಪ್ಪ ಅವರ ಅಳಿಗೆ ಕೊಡಬಾರದು ಅನ್ನೋದು ಸದ್ಯಕ್ಕೆ ಕೇಳ್ಬರ್ತಾ ಇರುವಂತ ಒತ್ತಾಯ.
ಕಾಂಗ್ರೆಸ್ ಪಕ್ಷ ಒಂದು ದೊಡ್ಡ ಪಕ್ಷ, ಇದಕ್ಕೊಂದು ಇತಿಹಾಸ ಇದೆ. ನಾವು ಕಾಂಗ್ರೆಸ್ ಪಕ್ಷದಲ್ಲಿ ಸುಮಾರು 30 ವರ್ಷಗಳ ಕಾಲ ಪಾರ್ಲಿಮೆಂಟ್ ಸದಸ್ಯನಾಗಿ ಕೆಲಸ ಮಾಡಿದ್ದೀನಿ. 10 ವರ್ಷ ಅದರಲ್ಲಿ ಮಂತ್ರಿಯಾಗಿ ಕೆಲಸ ಮಾಡಿದ್ದೀನಿ. ಹೈಕಮಾಂಡು ನನ್ನನ್ನು ಅಸೆಂಬ್ಲಿಗೆ ಬರಬೇಕು ಅಂತ ಹೇಳಿದರು. ಅಸೆಂಬ್ಲಿಗೆ ಬಂದೆ, ಕಂಟೆಸ್ಟ್ ಮಾಡಿದೆ, ಜನ ಆಶೀರ್ವಾದ ಮಾಡಿದರು. ಪಕ್ಷ ನಮ್ಮನ್ನು ಇವತ್ತು ಹೈಕಮಾಂಡು ಮಂತ್ರಿಯಾಗಿ ಮಾಡಿದರೆ ಕೆಲಸ ಮಾಡ್ತಾಯಿದ್ದೆ. ನಾನು ಒಂದು ಮನವಿಯನ್ನು ಮಾಡಿದೆ. ನಾನು ಸೋತಿದ್ದೇನೆ, 7 ಸಾರಿ ಗೆದ್ದಿದ್ದೇನೆ, ಅಲ್ಲಿ ಸೋತಿರೋ ನೋವಿದೆ, ನನಗೊಂದು ಅವಕಾಶ ಮಾಡಿಕೊಡಿ, ನಮ್ಮ ಅಳಿಯನೇ ಇದ್ದಾರೆ, ಕಂಟೆಸ್ಟ್ ಮಾಡಲಿ, ಗೆಲ್ಲಿಸೋಣ ಒಟ್ಟಿಗೆ ಸೇರಿ. ನಮ್ಮನ್ನೆಲ್ಲ ಸಭೆ ಕರೆದರು ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು. ಆ ಸಭೆಯಲ್ಲಿ ಕೂಡ ನಾನು ಮನವಿ ಮಾಡಿದೆ, ನಮ್ಮ ಎಲ್ಲ ಭಿನ್ನಾಭಿಪ್ರಾಯಗಳನ್ನು ಬಿಟ್ಟು ಕೋಲಾರ ಚಿಕ್ಕಬಳ್ಳಾಪುರ ಗೆಲ್ಲೋದಕ್ಕೆ ನಾವು ಶ್ರಮಿಸೋಣ. ನಂದೊಂದು ಮನವಿ ಇದೆ, ಜೀವನದಲ್ಲಿ ಸೋಲು ಕಂಡಿರಲಿಲ್ಲ, ಕಾರಣಾಂತರದಿಂದ ಸೋಲಾಯಿತು, ಆ ಸ್ಥಾನವನ್ನು ಗೆದ್ದುಕೊಳ್ಳೋಣ ಅನ್ನೋ ಮಾತನ್ನು ನಾನು ಎಲ್ಲರಿಗೂ.
KH Muniyappa ಅವರ ನಿವಾಸದಿಂದ ಮುನಿಯಪ್ಪ ಅವರ ಮಾತುಗಳನ್ನು ನಾವು ಕೇಳ್ತಾ ಇದ್ವಿ. ಏನು ಸೋಲಾಗಿತ್ತು, ಅದರಿಂದ ಹೊರಬಂದು ಈಗ ಗೆಲುವನ್ನು ಸಾಧಿಸಬೇಕು ಅನ್ನೋ, ಅಂದರೆ ಹಿಂದಿನಿಂದ ಕೂಡ ಗೆದ್ಕೊಂಡು ಬಂದಿದ್ದೀನಿ, ಆದರೆ ಹಿಂದಿನ ಒಂದಷ್ಟು ಸೋಲೇನಿದೆ ಅದಕ್ಕೆ ಮತ್ತೆ ನಾವು ಕಮ್ಬ್ಯಾಕ್ ಮಾಡುವಂಥ ಅವಶ್ಯಕತೆ ಇದೆ ಇಲ್ಲಿ ಅಂತ ಹೇಳಿ, ಸೊ ಅದಕ್ಕೋಸ್ಕರ ನಾನು ಕೇಳ್ದೆ.
ಪಕ್ಷ ಏನು ತೀರ್ಮಾನ ತೆಗೆದುಕೊಂಡ್ರೆ ಅದಕ್ಕೆ ಬದ್ಧವಾಗಿರ್ತೀನಿ. ಅವರು ಮನಸ್ಸಿಗೆ ಬೇಸರ ಆಗಿ ಬೇರೆಲ್ಲ ಏನು ಮಾತಾಡ್ತಾರೆ ಅದಕ್ಕೆಲ್ಲ ನಾನು ಉತ್ತರ ಕೊಡೋದಿಲ್ಲ.
ಈಗ ನಿಮ್ಮ ಮೇಲೆ ಯಾಕೆ ಇಷ್ಟು ಸಿಟ್ಟು?
ಎಷ್ಟೋ ಸಾರಿ
ಒಂದು ಪ್ರಶ್ನೆ ಇದೆ, ಈಗ ನಿಮ್ಮ ಮೇಲೆ ಯಾಕೆ ಸಿಟ್ಟು ಅಂತ. ಈಗ ಎಲ್ಲರೂ ಲಾಭಿ
KH Muniyappa ಮಾತಾಡ್ತಾ ಇದ್ರು. ತಾಂತ್ರಿಕ ಕಾರಣಗಳಿಂದ ಮತ್ತೆ ನಾವು ಅವ್ರನ್ನ ಸಂಪರ್ಕ ಮಾಡ್ತೀವಿ. ಈಗ ಕಚೇರಿಯಲ್ಲಿ ರಾಜೀನಾಮೆ ಪತ್ರವನ್ನು ತೋರಿಸಿ ನಂತರ ವಾಪಸ್ ಆಗಿದ್ದಾರೆ. ಕಾಂಗ್ರೆಸ್ನ ನಾಯಕರು ಭೈರತಿ ಸುರೇಶ್ ಅವ್ರನ್ನ ಅಖಾಡಕ್ಕಿಳಿಸಿದ್ರು. ಕೋಲಾರ ಟಿಕೆಟ್ ಈಗ ಕಾಂಗ್ರೆಸ್ ಪಾಲಿಗೆ ಕಗ್ಗಂಟಾಗಿದೆ. ಒಂದ್ ಕಡೆ ಟಿಕೆಟ್ ಬುಕ್ ಮಾಡೋದು, ರಾಜೀನಾಮೆ ಸಲ್ಲಿಸುವಂಥದ್ದು ಬಹಳಷ್ಟು ವಿಚಾರಗಳಾಗ್ತಿದೆ. ಇನ್ನೊಂದ್ ಕಡೆ ಸಿಎಂ ಹಾಗೂ DCM ಇಬ್ಬರಿಗೂ ಕೂಡ ಈಗ ತಿಳಿಸಲಾಗಿದೆ, ಅಂದ್ರೆ ನಾವು ಬರೋ ತನಕ ನೀವು ದಯವಿಟ್ಟು ಯಾವುದೇ ಆತುರದ ನಿರ್ಧಾರವನ್ನ ಕೈಗೊಳ್ಳಬೇಡಿ ಅಂತ. ಸೊ ಹಾಗೇನೆ ನಮ್ಮ ಜೊತೆ ಪ್ರಮೋದ್ ಅವರು ಕೂಡ ಇದ್ದಾರೆ. ಅವ್ರ ಜೊತೆ KH Muniyappa ಸಚಿವರು ಕೂಡ ಈಗ ನಮ್ಮ ಜೊತೆ ನೇರ ಸಂಪರ್ಕದಲ್ಲಿರೋದು. ಸೊ ಕೋಲಾರ ಶಾಸಕರ ಈ ಪ್ರಹಸನಕ್ಕೆ ಸಂಬಂಧಪಟ್ಟ ಹಾಗೆ ಅಪ್ಡೇಟ್ಸ್ ಅನ್ನ TV9 ಕ್ಷಣ ಕ್ಷಣದ ಅಪ್ಡೇಟ್ ಅನ್ನ ನಿಮ್ಗೆ ನೀಡ್ತಾ ಹೋಗ್ತಾ ಇದೆ. ಎಸ್ ಪ್ರಮೋದ್ ಈಗ ನಮ್ಮ ಜೊತೆ ಇದ್ದಾರೆ. ಪ್ರಮೋದ್, ನಾವು ಗಮನಿಸ್ತಾ ಇದ್ದೀವಿ ನಿಮ್ಗೆ ಆಗ್ಲೇ ಅಪ್ಡೇಟ್ ಅನ್ನ.
ಅವಿನಾಶ್, ಕೋಲಾರ ಕಾಂಗ್ರೆಸ್ ವಿಚಾರ ಅಥವಾ ಕೋಲಾರ ಕಾಂಗ್ರೆಸ್ ಟಿಕೆಟ್ ವಿಚಾರ ಕಾಂಗ್ರೆಸ್ ಪಕ್ಷದಲ್ಲಿ ಕಗ್ಗಂಟಾಗ್ತಾ ಇದೆ. ಪ್ರಮುಖವಾಗಿ ಈಗ ನೋಡ್ತಾ ಇದ್ದೀವಿ, ಅದರಲ್ಲೂ ಕೂಡ ಸ್ಪೀಕರ್ ಕಚೇರಿ ಮುಂಭಾಗ, ಸಭಾಪತಿಗಳ ಕಚೇರಿ ಮುಂಭಾಗ ದೊಡ್ಡ ಹೈಡ್ರಾಮಾ ನಡೀತಾ ಇದೆ. ಕೆಲ ಪರಿಷತ್ನ ಸದಸ್ಯರು ಯಾರಿದ್ದಾರೆ ರಾಜೀನಾಮೆ ಕೊಡ್ತೀವಿ ಅನ್ನುವಂಥ ಮಾತನ್ನ ಕೂಡ ಹೇಳ್ತಿದ್ದಾರೆ. ಆದ್ರೆ ಅಂತಿಮವಾಗಿ ಇದು ರಾಜೀನಾಮೆ ಆಗಿರುತ್ತೆ ಅಥವಾ ಕೇವಲ ಟ್ಯಾಕ್ಟಿಕ್ಸ್ ಆಗಿರುತ್ತೆ, ಅದೆಲ್ಲವೂ ಕೂಡ ದೊಡ್ಡ ಪ್ರಶ್ನೆ. ನಾವು ಒಂದು ವರ್ಷನ ನೋಡಿದ್ವಿ, ಅಂದ್ರೆ ಕೇವಲ ಪರಿಷತ್ನ ಸದಸ್ಯರು ಅವ್ರು ಆಡಿರುವಂಥ ಮಾತುಗಳು ಅಥವಾ ಅವ್ರು ಹೇಳ್ತಾ ಇರುವಂಥ ವಿಚಾರಗಳನ್ನ ಕೇಳಿದ್ವಿ. ಈಗ ನಮ್ಮ ಜೊತೆಗೆ ನೇರವಾಗಿ ಮುನಿಯಪ್ಪನವರೇ ಜಾಯ್ನ್ ಆಗ್ತಾರೆ. KH Muniyappa ಅವ್ರ ಜೊತೆಗೆ ಮಾತಾಡೋಣ. ಮುನಿಯಪ್ಪನವ್ರು, ಈಗಾಗಲೇ ಈ ಎಲ್ಲ ಬೆಳವಣಿಗೆಗಳನ್ನ ನೋಡಿದ್ರಿ ನೀವು. ಈಗಾಗಲೇ ಕೆಲ ಹೊತ್ತಿನಷ್ಟೇ ಹಿಂದೆ ಎಲ್ಲ ಪರಿಷತ್ನ ಸದಸ್ಯರು Anil Kumar ಇರ್ಬೋದು ಅಥವಾ Nazeer Ahmed ಇರ್ಬೋದು, ಅವರೆಲ್ಲರೂ ಕೂಡ ಸಭಾಪತಿಯವರ ಚೇಂಬರ್ಗೆ ಹೋದ್ರು. ಚೇಂಬರ್ ಹೋಗಿ ಮಾತಾಡಿ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟ ನಾವು ರಾಜೀನಾಮೆ ನೀಡೇ ಬಿಟ್ವಿ ಅಂತ ಹೇಳಿದ್ರು. ಇದೆಲ್ಲ ಹೈಡ್ರಾಮಾ ನೋಡ್ತಾರೆ, ಏನು ಅನ್ಸುತ್ತೆ ನಿಮಗೆ?
ಕಾಂಗ್ರೆಸ್ ಪಕ್ಷ ಒಂದು ದೊಡ್ಡ ಪಕ್ಷ, ಇದಕ್ಕೊಂದು ಇತಿಹಾಸ ಇದೆ. ನಾವು ಕಾಂಗ್ರೆಸ್ ಪಕ್ಷದಲ್ಲಿ ಸುಮಾರು 30 ವರ್ಷಗಳ ಕಾಲ ಪಾರ್ಲಿಮೆಂಟ್ ಸದಸ್ಯನಾಗಿ ಕೆಲಸ ಮಾಡಿದ್ದೀನಿ. 10 ವರ್ಷ ಅದರಲ್ಲಿ ಮಂತ್ರಿಯಾಗಿ ಕೆಲಸ ಮಾಡಿದ್ದೀನಿ. ಹೈಕಮಾಂಡು ನನ್ನನ್ನು ಅಸೆಂಬ್ಲಿಗೆ ಬರಬೇಕು ಅಂತ ಹೇಳಿದರು. ಅಸೆಂಬ್ಲಿಗೆ ಬಂದೆ, ಕಂಟೆಸ್ಟ್ ಮಾಡಿದೆ, ಜನ ಆಶೀರ್ವಾದ ಮಾಡಿದರು. ಪಕ್ಷ ನಮ್ಮನ್ನು ಇವತ್ತು ಹೈಕಮಾಂಡು ಮಂತ್ರಿಯಾಗಿ ಮಾಡಿದರೆ ಕೆಲಸ ಮಾಡ್ತಾಯಿದೆ. ನಾನು ಒಂದು ಮನವಿಯನ್ನು ಮಾಡಿದೆ. ನಾನು ಸೋತಿದ್ದೇನೆ, 7 ಸಾರಿ ಗೆದ್ದಿದ್ದೇನೆ, ಅಲ್ಲಿ ಸೋತಿರೋ ನೋವಿದೆ, ನನಗೊಂದು ಅವಕಾಶ ಮಾಡಿಕೊಡಿ, ನಮ್ಮ ಅಳಿಯನೇ ಇದ್ದಾರೆ, ಕಂಟೆಸ್ಟ್ ಮಾಡಲಿ, ಗೆಲ್ಲಿಸೋಣ ಒಟ್ಟಿಗೆ ಸೇರಿ. ನಮ್ಮನ್ನೆಲ್ಲ ಸಭೆ ಕರೆದರು ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು. ಆ ಸಭೆಯಲ್ಲಿ ಕೂಡ ನಾನು ಮನವಿ ಮಾಡಿದೆ, ನಮ್ಮ ಎಲ್ಲ ಭಿನ್ನಾಭಿಪ್ರಾಯಗಳನ್ನು ಬಿಟ್ಟು ಕೋಲಾರ ಚಿಕ್ಕಬಳ್ಳಾಪುರ ಗೆಲ್ಲೋದಕ್ಕೆ ನಾವು ಶ್ರಮಿಸೋಣ. ನಂದೊಂದು ಮನವಿ ಇದೆ, ಜೀವನದಲ್ಲಿ ಸೋಲು ಕಂಡಿರಲಿಲ್ಲ, ಕಾರಣಾಂತರದಿಂದ ಸೋಲಾಯಿತು, ಆ ಸ್ಥಾನವನ್ನು ಗೆದ್ದುಕೊಳ್ಳೋಣ ಅನ್ನೋ ಮಾತನ್ನು ನಾನು ಎಲ್ಲರಿಗೂ ಮನವಿ ಮಾಡಿದೆ. ರಮೇಶ್ ಕುಮಾರ್ ಅವರಿಗೆ ಹೇಳಿದೆ, ನಂಜೇಗೌಡರಿಗೆ ಹೇಳಿದೆ, ಅನಿಲ್ ಕುಮಾರ್ಗೆ ಹೇಳಿದೆ, ಮತ್ತು ನಮ್ಮ ಇವರು ಕೊತ್ತೂರು ಮಂಜು ಅವ್ರಿಗೂ ಕೂಡ ಹೇಳಿದೆ. ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರಿದ್ದರು, ಕಾರ್ಯಾಧ್ಯಕ್ಷರಿದ್ದರು, ಎಲ್ಲರಿಗೂ ಹೇಳಿದೆ. ಇವತ್ತು ನಮಗೆ ನಾನಿಷ್ಟೇ ಹೇಳೋದು, ಪಕ್ಷ ದೊಡ್ಡದು, ಪಕ್ಷ ಏನು ತೀರ್ಮಾನ ತೆಗೆದುಕೊಂಡ್ರೆ ಅದಕ್ಕೆ ಬದ್ಧವಾಗಿರ್ತೀನಿ. ಅವರು ಮನಸ್ಸಿಗೆ ಬೇಸರ ಆಗಿ ಬೇರೆಲ್ಲ ಏನು ಮಾತಾಡ್ತಾರೆ ಅದಕ್ಕೆಲ್ಲ ನಾನು ಉತ್ತರ ಕೊಡೋದಿಲ್ಲ.
ಈಗ ನಿಮ್ಮ ಮೇಲೆ ಯಾಕೆ ಇಷ್ಟು ಸಿಟ್ಟು?
ಎಷ್ಟೋ ಸಾರಿ
ಒಂದು ಪ್ರಶ್ನೆ ಇದೆ, ಈಗ ನಿಮ್ಮ ಮೇಲೆ ಯಾಕೆ ಸಿಟ್ಟು ಅಂತ. ಈಗ ಎಲ್ಲರೂ ಕೂಡ ಇಷ್ಟು ದಿನ ಶಾಂತವಾಗಿರ್ತು, ಅವರು ಲಾಬಿ ಮಾಡೋದು ಸಹಜ, ಲಾಬಿ ಮಾಡಲಿ, ಅವ್ರವ್ರ ಹಕ್ಕು ಕೇಳೋದು, ಆದರೆ ಅಂತಿಮವಾಗಿ ಹೈಕಮಾಂಡ್ ಡಿಸೈಡ್ ಮಾಡುತ್ತೆ. ಆದರೆ ಎಲ್ಲೊಂದು ಕಡೆಗೆ ಮುನಿಯಪ್ಪನವರನ್ನೇ ಟಾರ್ಗೆಟ್ ಮಾಡಿ ಯಾಕೆ ಮಾಡ್ತಿದ್ದಾರೆ ರಾಜಕಾರಣ?
ಅದು ಅವ್ರನ್ನೇ ಕೇಳಬೇಕು ಏನೇನು ತೊಂದರೆಗಳಾಗಿದೆ ಅಂತ. ಅವರು ನಮಗೆ ಸಹಾಯ ಮಾಡಿದ್ದಾರೆ, ನಾನು ಅವ್ರಿಗೆ ಸಹಾಯ ಮಾಡಿದ್ದೀನಿ. ಹೀಗೆ ನಡ್ಕೊಂಡು 30 ವರ್ಷ ಬಂದಿದೆ. ಭಿನ್ನಾಭಿಪ್ರಾಯ ಆಗಾಗ ಬರ್ತವೆ, ಅದನ್ನು ಸರಿತೂಗಿಸ್ಕೊಂಡೇ ಹೋಗಿದ್ದೀವಿ ಇಲ್ಲಿವರೆಗೂ. ಇವರು BJPಗೆ ಮಾಡಿದಂಥ ಕಾಲದಲ್ಲಿ ನಾನು ಹೈಕಮಾಂಡಿಗೆ ಮನವಿ ಮಾಡಿದೆ, ರಾಜ್ಯಕ್ಕೂ ಮನವಿ ಮಾಡಿದೆ, ಇಲ್ಲ ನಾವು ಕಾಂಗ್ರೆಸ್ ಈ ಸಂದರ್ಭದಲ್ಲಿ ಒಟ್ಟಿಗೆ ಹೋಗಬೇಕಾಗ್ತದೆ ಅಂಥೇಳಿದರು. ನನ್ನ ಸೋಲಿಸಿದವ್ರನ್ನೂ ಕೂಡ ಅವರು ಕ್ಷಮೆ ಮಾಡಿ ಹೈಕಮಾಂಡು ಒಟ್ಟಿಗೆ ಹೋಗ್ಬೇಕಂದಾಗ ನಾನು ಒಪ್ಪಿಕೊಂಡೆ. ಜೊತೆಗೆ ಮತ್ತೆ ಅವ್ರಿಗೆ ಸೀಟುಗಳನ್ನು ಕೊಟ್ಟರು. ನಾನು ಏನು ಅವರನ್ನು ವಿರೋಧ ಮಾಡಲಿಲ್ಲ. ಒಂದು ಮಾತನ್ನು ಹೇಳಿದ್ದೆ, ನಮ್ಮನ್ನೆಲ್ಲ ಒಟ್ಟುಗೂಡಿಸಿ ಕಾಂಪ್ರಮೈಸ್ ಮಾಡಿ ಅವರಿಗೆಲ್ಲ ಸಹಾಯ ಮಾಡಿ, ನಾನು ಕೂಡ ನಿಂತು ಎಲೆಕ್ಷನ್ ಮಾಡ್ತೀನಿ, ಗೆದ್ದು ಬರಲಿ, ಪಕ್ಷ ಬಹಳ ದೊಡ್ಡದು, ಆ ಪಕ್ಷನ ಉಳಿಸ್ಕೋಬೇಕು, ಸರ್ಕಾರ ಮಾಡಬೇಕು ನಾವು ಅಂತೇಳಿ. ರಮೇಶ್ ಕುಮಾರ್ ಅಂದರು, ರಮೇಶ್ ಕುಮಾರು ಗೆದ್ದು ಬರಲಿ, ಎಲ್ಲರೂ ಗೆಲ್ಲಿ, ನನಗೆ ನನ್ನ ಸೋಲಿಸಿದ್ದಾಯಿತು, ಆದರೆ ಮತ್ತೆ ಕಾಂಗ್ರೆಸ್ ಸೋಲಬಾರದು, ಕಾಂಗ್ರೆಸ್ ಅಧಿಕಾರಕ್ಕೆ ಬರಬೇಕು ಅಂತ ನಾನೆಲ್ಲ ಕೂಡ ಮನಸ್ಸಲ್ಲಿಟ್ಕೊಂಡು ನಾನು ಸಮಾಧಾನವಾಗಿದ್ದೆ. ಈ ಚುನಾವಣೆ ವಿಷಯದಲ್ಲಿ ಕೂಡ ಇಷ್ಟೇ ಹೇಳಿದೆ. ರಮೇಶ್ ಕುಮಾರ್ ಅವರು ಹೇಳಿದರು, ನಾನೀಗಾಗಲೇ 3 ತಿಂಗಳಿಂದ ಹೇಳಿದ್ದೇನೆ, ಯಾರಿಗಾದರೂ ಸೀಟ್ ಕೊಡ್ರಿ, ನಾವೆಲ್ಲ ಒಟ್ಟಿಗೆ ಕೆಲಸ ಮಾಡಿ ಗೆಲ್ಸ್ಕೊಂಬರೋಣ ಅನ್ನೋ ಮಾತನ್ನು ಹೇಳಿದರು. ಮೊನ್ನೆ ಕೂಡ ಸಭೆಯಲ್ಲೇ ಮಾತನ್ನು ನಾನು ಅಷ್ಟೇ ಹೇಳಿದೆ. ನಾನೊಂದು ಡಿಮ್ಯಾಂಡ್ ಇಟ್ಟಿದ್ದೇನೆ, ಒಂದು ವೇಳೆ ನೀವು ಬೇರೆ ಯಾರಿಗಾದರೂ ಕೊಡ್ತೀವಿ ಅಂದ್ರೆ ನಂದು ಅಭ್ಯಂತರ ಇಲ್ಲ, ಹೈಕಮಾಂಡ್ ಕೊಟ್ಟಂಥವ್ರಿಗೆ ಕೆಲಸ ಮಾಡಿ ಗೆಲ್ಸ್ಕೊಂಬರ್ತೀವಿ ಕೋಲಾರ ಚಿಕ್ಕಬಳ್ಳಾಪುರ ಅನ್ನೋ ಮಾತನ್ನು ನಾನು ಹೇಳಿದ್ದೇನೆ. ಇವತ್ತು ಅಷ್ಟೇ ಹೇಳ್ತೇನೆ ನಾನು. ಅವರು ಯಾವ ಕಾರಣದಿಂದ ಇಷ್ಟು ಇದಕ್ಕೆ ಹೋಗಿದ್ದಾರೆ ಅಂತ ನನಗೆ ಗೊತ್ತಿಲ್ಲ. ನಾನು ಶಿಸ್ತಿನ ಸಿಪಾಯಿಯಾಗಿ ಕೆಲಸ ಮಾಡಿದ್ದೇನೆ. ನನಗೆ ನೋವಾದಾಗ, ನನಗೆ ಸೋಲಿಸಿದಾಗ ನಾನು ಯಾವತ್ತೂ ಕೂಡ ಏನೂ ಮಾತಾಡಿಲ್ಲ. ನಾನು ಇವತ್ತು ಹೇಳ್ತಾ ಇದ್ದೀನಿ, ಕಾಂಗ್ರೆಸ್ ಉಳಿಸಬೇಕು. ಜನ ಕಾಂಗ್ರೆಸ್ ಓಟ್ ಹಾಕಿದ್ದಾರೆ. ಗೆದ್ದಾಗ 4 ಲಕ್ಷದ ಓಟಾದರೆ ಸೋತಾಗ 5 ಲಕ್ಷ ಓಟು ಬಂದಿದೆ ನನಗೆ. ಗೆದ್ದಾಗ 4 ಲಕ್ಷ ಓಟು, ಸೋತಾಗ 5 ಲಕ್ಷ ಬಂದಿದೆ. ಆದರೆ ಟ್ರಯಾಂಗಲ್ ಕಂಟೆಸ್ಟ್ ಇಲ್ಲದೇ ಇದ್ದ ಕಾರಣ ನಾನು ಸೋತಿದ್ದೇನೆ. ನಾನು ಯಾರನ್ನೂ ದೂಷಣೆ ಮಾಡೋಕ್ಕಿಲ್ಲ, ಆಗಿದ್ದು ಆಗೋಗಿದೆ.
ಇದ್ರ ಜೊತೆಗೆ
ಈಗ ಕಷ್ಟದಲ್ಲಿದೆ ಕಾಂಗ್ರೆಸ್ಸನ್ನು ಗೆಲ್ಲಬೇಕು, ನಾವೆಲ್ಲ ಒಟ್ಟಿಗೆ ಕೆಲಸ ಮಾಡಬೇಕು, ಅವ್ರನ್ನ ಮನವೊಲಿಸುವಂಥವನ್ನ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ಮಾಡಲಿ, ನನಗೆ ಯಾವ ಥರ ಬೇಸರ ಇಲ್ಲ. ಒಟ್ಟಾರೆ ಕಾಂಗ್ರೆಸ್ ಗೆಲ್ಲಬೇಕು.
ರೈಟ್. ಈಗ ಈ ರಾಜೀನಾಮೆ ಕೊಡೋದಕ್ಕೆ ಹೋಗ್ತಿದ್ದಾರಲ್ಲ, ರಾಜೀನಾಮೆ ಪ್ರಹಸನ ನಡೀತು ಆ ಕಡೆಗೆ. ಇನ್ಫ್ಯಾಕ್ಟ್ ನೀವು ನೋಡ್ತಾ ಇದ್ದೀರಿ, ಸಭಾಪತಿಗಳ ಚೇಂಬರ್ಗೆ ಹೋದರು, ಅತ್ತ ರಾಜೀನಾಮೆ ಕೊಡ್ತಿದ್ದೀವಿ ಅಂತ ಹೇಳಿದ್ರು, ಅತ್ತ ರಾಜೀನಾಮೆ ಕೊಟ್ಟಿಲ್ಲ ಅಂತ ಸಭಾಪತಿಗಳು ಹೇಳಿದ್ರು. ಈ ರಾಜೀನಾಮೆ ಅಸ್ತ್ರ ಇಷ್ಟೊಂದು ಬಳಕೆ ಆಗ್ತಾ ಇರೋದು ಯಾವ ರೀತಿ ಅನ್ಸತ್ತೆ ನಿಮಗೆ ಕೋಲಾರ ನಾಯಕರಾಗಿ?
ನಮ್ಮ ಕೋಲಾರ ಉಸ್ತುವಾರಿ ಸಚಿವರು ಸುರೇಶ್ ಕುಮಾರ್ ಅವರು, ಸುರೇಶ್ ಅವರು, ಬೈರತಿ ಸುರೇಶ್ ಅವರು ಇದನ್ನು ಜವಾಬ್ದಾರಿ ತಗೊಂಡಿದ್ದಾರೆ.
ಹಾಂ
ಮತ್ತು ಅವ್ರಿಗೂ ನಾನು ಮೊದಲು ಹೇಳಿದ್ದೆ, ನೋಡಪ್ಪ ನಾನು 7 ಸಾರಿ ಗೆದ್ದಿದ್ದೀನಿ, ಗೆಲ್ಲೋದಕ್ಕೆ ಕಷ್ಟ ಇಲ್ಲ, ಬಟ್ ನಾವೆಲ್ಲ ಒಟ್ಟಿಗೆ ಹೋಗಬೇಕು, ಒಟ್ಟಿಗೆ ಹೋದಾಗ ಗೆಲ್ಲಕ್ಕೆ ಸಾಧ್ಯವಾಗ್ತದೆ ಅನ್ನೋ ಮಾತನ್ನು ಕೂಡ ಹೇಳಿದ್ದೆ.
ಹ್ಞೂ ಹ್ಞೂ
ಅದಕ್ಕೆ ಮುಖ್ಯಮಂತ್ರಿಗಳು ಮೀಟಿಂಗೇ ಮಾಡಿದರು. ಆ ಮೀಟಿಂಗಲ್ಲಿ ಅವ್ರಿಗೆ ಆಥರೈಸ್ ಮಾಡಿದರು, ನೀವು ಯಾರಿಗೆ ಕೊಡಿ, ನಾವು ಒಟ್ಟಿಗೆ ಕೆಲಸ ಮಾಡಿ ಗೆಲ್ಸ್ಕೊಂಬತ್ತೀವಿ ಅನ್ನೋ ಮಾತನ್ನು ಎಲ್ಲರೂ ಸೇರಿ ಹೇಳಿದ್ವಿ, ನಾನು ಸೇರಿ ಹೇಳಿದ್ದೀನಿ.
ಹ್ಞೂ
ಅದಾದಮೇಲೆ ಈ ಬೆಳವಣಿಗೆ ಆಶ್ಚರ್ಯಕರವಾಗಿದೆ. ನನಗೆ ಇದರ ವಿಷಯ ಗೊತ್ತಿಲ್ಲ.
ಹ್ಞೂ
ಸುರೇಶ್ ಅವರು ಕೂಡ ಈಗ ಫೋನ್ ಮಾಡಿ ಮಾತಾಡಿದೆ ನಾನು, ನೋಡಪ್ಪ ಯಾವ ಕಾರಣಕ್ಕೆ ಹಿಂಗೆಲ್ಲ ಆಗ್ತಾಯಿದೆ, ನೀವು ಜಿಲ್ಲಾ ಉಸ್ತುವಾರಿ ಸಚಿವರಿದ್ದೀರಿ, ಇದನ್ನು ಮಾತಾಡಿರಿ ಅಂತ ಹೇಳಿದೆ. ಈಗ ಅವರು ಮಾತಾಡ್ತಾ ಇದ್ದಾರೆ.
ರೈಟ್. ಇದ್ರ ಜೊತೆಗೆ ಈ ಮುನಿಯಪ್ಪನವರನ್ನ ಈ ರೀತಿ ಟಾರ್ಗೆಟ್ ಮಾಡ್ತಿದ್ದಾರೆ ಅಥವಾ ನಿಮ್ಮ ವಿರುದ್ಧ ಏನು ರಾಜಕಾರಣ ಮಾಡ್ತಿದ್ದಾರೆ, ಇದು ದಲಿತ ಸಮುದಾಯಕ್ಕೆ ಒಂದು ಮೆಸೇಜ್ ಹೋಗ್ತಾ ಅಲ್ವಾ? ಅಂದ್ರೆ ನಿಮ್ಮ ನಿಮ್ಮ ಕಿತ್ತಾಟ ಅಥವಾ ಇಲ್ಲಿ ಆಗ್ತಾ ಇರುವಂಥ ಡೆವಲಪ್ಮೆಂಟ್ಗಳಿಂದ ಸಮುದಾಯ ಕೂಡ ಗಮನಿಸ್ತಾ ಅಲ್ವಾ ಅದನ್ನು?
ಇಡೀ ರಾಜ್ಯದ ಮೇಲೆ ಇದು ಬೆಳವಣಿಗೆ ಆಗಬಾರ್ದು, ಪರಿಣಾಮಕಾರಿ ಆಗಬಾರ್ದು. ಇಡೀ ರಾಜ್ಯ ನೋಡ್ತಾ ಇದೆ. ಇದು ಕೇವಲ ಕೋಲಾರ ಜಿಲ್ಲೆಗೆ ಸೀಮಿತ ಇಲ್ಲ. ನಾನು ರಾಷ್ಟ್ರಮಟ್ಟದಲ್ಲಿ ರಾಜಕೀಯ ಮಾಡಿದವನು, ಪಾರ್ಲಿಮೆಂಟ್ ಸದಸ್ಯನಾಗಿದ್ದೇನೆ. ಬಹುತೇಕ 1, 2, 2, 3 ಜನಕ್ಕೆ ಬಿಟ್ಟರೆ ಯಾರೂ ಕೂಡ 7 ಸಾರಿ ಗೆಲ್ಲಕ್ಕಾಗಿಲ್ಲ. ಜಾಫರ್ ಶರೀಫ್ ಸಾಹೇಬರು, ಶಂಕರಾನಂದ್ ಬಿಟ್ಟರೆ ಯಾರೂ ಕೂಡ ಸತತವಾಗಿ 7 ಸಾರಿ ಗೆಲ್ಲಕ್ಕಾಗಿಲ್ಲ. ಅಂದರೆ ಎಲ್ಲ ವರ್ಗದ ಜನರು ನನಗೆ ಆಶೀರ್ವಾದ ಇಲ್ಲದೆ ನಾನು ಗೆಲ್ಲಕ್ಕಾಗ್ತಾ ಇಲ್ಲ.